ಜೀವನವೇ ಒಂದು ಪಾಠಶಾಲೆ ಅಂತಾರೆ. ನಾವು ಕೆಲವೊಂದು ತಪ್ಪುಗಳನ್ನು ತಿದ್ಕೋಬೇಕು ಅಂದರೆ ನಮ್ಮ ಜೀವನದಲ್ಲೇ ಒಂದು ಘಟನೆ ನಡಿಬೇಕು ಅಂತ ಏನೂ ಇಲ್ಲ. ತಿದ್ಕೋಬೇಕು ಅನ್ನೋ ಮನಸ್ಸಿದ್ರೆ ಸಾವಿರಾರು ಮಾರ್ಗ ಇದೆ. ಇನ್ನೊಬ್ಬರ ಮಾತನ್ನ ಕೇಳಿ ಬದಲಾಗಬಹುದು, ಅಥವಾ ಯಾವುದೋ ಕತೆ, ಕಾದಂಬರಿ, ಪುಸ್ತಕ ಓದಿ ಬದಲಾಗಬಹುದು. ಆದರೆ ನಮ್ಮ ಬದುಕಿನಲ್ಲಿ ಒಂದಿಷ್ಟು ಒಳ್ಳೆಯ ಮಾರ್ಪಾಡುಗಳನ್ನು ಮಾಡ್ಕೋಬೇಕು ಅನ್ನೋ ಮನಸ್ಥಿತಿ ಇರಬೇಕು ಅಷ್ಟೆ. ಇವತ್ತು Chandan Shetty ಬದುಕು ಒಂದಿಷ್ಟು ಯುವಕ ಯುವತಿಯರಿಗೆ ಒಂದೊಳ್ಳೆ ಪಾಠ ಆಗಲಿದೆ. ಚಿಕ್ಕ ವಯಸ್ಸಿನಲ್ಲಿ ಆತುರಕ್ಕೆ ಬಿದ್ದು ನಿರ್ಧಾರವನ್ನ ತಗೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ Chandan Shetty ಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇಡ ಅನ್ಸುತ್ತೆ. ಬಹುಶಃ ಇದಕ್ಕೆ ಅನ್ಸುತ್ತೆ Chandan Shetty ಕೂಡ ಇದೇ ಮಾತನ್ನ ಹೇಳಿದ್ದು. ಪ್ರೀತಿ ಪ್ರೇಮ ಅಂತ ಹೋಗೋರ್ಗೆ ನನ್ನ ಬದುಕೆ ಒಂದೊಳ್ಳೆ ಪಾಠ ಅಂತ. Chandan Shetty ಹಾಗೂ niveditha Gowda ದೂರ ಆಗಿ ಹತ್ತತ್ರ ಎರಡು ತಿಂಗಳು ಆಗ್ತಾ ಬಂತು. ದೂರ ಆಗಿ ಇಷ್ಟು ದಿನ ಆದ ಬಳಿಕ Chandan Shetty ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ನಾವಿಬ್ರು ಯಾಕೆ ದೂರ ಆದ್ವಿ ಅನ್ನೋದರ ಬಗ್ಗೆ ಮನ ಬಿಚ್ಚಿ ಮಾತನಾಡುತ್ತಾರೆ. ಇದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಹರಿಯದ ವಯಸ್ಸಲ್ಲಿ ಹತ್ತಾರು ಆಸೆಗಳು ಹುಟ್ಕೊಳ್ಳೋದು ಕಾಮನ್. ಅದರಲ್ಲೂ ಟೀನೇಜ್ನಲ್ಲಂತೂ ಮನಸ್ಸು ಅನ್ನೋದು ಮಂಗನಂತೆ ಕುಣಿತಾ ಇರುತ್ತೆ. ಲವ್ ಗಿವ್ ಎಲ್ಲ ಹುಟ್ಕೊಳ್ಳೋದು ಇದೇ ಏಜ್ನಲ್ಲೇ. Chandan Shetty ಹಾಗೂ niveditha Gowda ಅವರ ಬದುಕಲ್ಲಿ ಆಗಿದ್ದು ಕೂಡ ಇದೇನೆ. ಚಂದನ್ ಮತ್ತು ನಿವೇದಿತಾ ಪ್ರೀತಿಯಲ್ಲಿ ಬಿದ್ದಾಗ ನಿವೇದಿತಾಗೆ ಹದಿನೆಂಟು ವರ್ಷ, ಚಂದನ್ಗೆ ಇಪ್ಪತ್ತೊಂಬತ್ತು ವರ್ಷ. ಈ ವಯಸ್ಸಲ್ಲಿ ಯಾರಿಗೂ ಜೀವನದ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಇರಲ್ಲ. ಜೀವನ ಅಂದ್ರೆ ಹೇಗಿರುತ್ತೆ, ಸಂಸಾರ ಅಂದ್ರೆ ಏನು, ಬದುಕಿನ ಬಂಡಿಯನ್ನ ಹೇಗೆ ಸಾಗಿಸ್ಬೇಕು, ನಾವಿಬ್ರು ಮುಂದೆ ಖುಷಿ ಖುಷಿಯಾಗಿ ಇರ್ತೀವ, ಹೀಗೆ ಎಲ್ಲಾ ಪ್ರಶ್ನೆಗಳಿಗೆ ಇವರ ಬಳಿ ಉತ್ತರ ಇರುವುದಿಲ್ಲ. ಮುಖ್ಯವಾಗಿ ವಿಷಯಗಳನ್ನ ತಲೆಯೊಳಗೆ ಹಾಕ್ಕೊಂಡಿರಲ್ಲ ಬಿಡಿ. ಅವತ್ತು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತವನ್ನ ನಟ ಚಂದನ್ ಅವರು ಈಗ ಅನುಭವಿಸ್ತಾ ಇದ್ದಾರೆ. ಚಂದನ್ ಕೂಡ ಈಗ ಅದನ್ನೇ ಹೇಳ್ಕೊಂಡಿದ್ದು. ತಮ್ಮ ಬದುಕಿನ ಕಥೆಯನ್ನ ಹೇಳ್ತಾ ಹೇಳ್ತಾ ಯುವಕರಿಗೆ ಒಂದಷ್ಟು ಕಿವಿ ಮಾತುಗಳನ್ನ ಹೇಳಿದ್ದಾರೆ. ನನ್ನಂತೆ ನಿಮ್ಮ ಬದುಕಲ್ಲಿ ಆತುರದ ನಿರ್ಧಾರಕ್ಕೆ ಬೀಳ್ಬೇಡಿ ಅನ್ನೋ ಪಾಠ ಮಾಡಿದ್ದಾರೆ. ಲವ್ ಮಾಡುವಾಗ ಎಲ್ಲವೂ ಸಿಂಪಲ್ ಸೂಪರ್ ಅನ್ಸುತ್ತೆ. ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲವೂ ಗೊತ್ತಾಗೋದು, ಅದು ಕೂಡ ನಮ್ಮದೇ ಗೂಡಿಗೆ ಬಂದ ಮೇಲೆ. ನಾಲ್ಕು ಗೋಡೆಗಳ ನಡುವೆ ಜೀವನ ಶುರುವಾದಾಗಲೇ ನಿಜವಾದ ಸಮಸ್ಯೆ ಶುರುವಾಗೋದು. ಪ್ರೀತಿ ಹುಟ್ಟೋದು ಸಹಜ, ಆದರೆ ಇನ್ನೊಬ್ಬರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಹುಡುಗಿ ಚೆನ್ನಾಗಿದ್ದಾರಾ, ಫ್ಯಾಮಿಲಿ ಚೆನ್ನಾಗಿದೆಯಾ, ಹುಡುಗಿ ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗಿದ್ದಾಳಾ ಅಂತ ನೋಡೋ ಬದಲು ಅವಳ ಮನಸ್ಸನ್ನ ಅರ್ಥ ಮಾಡ್ಕೊಳ್ಬೇಕು. ಲವ್ ಮಾಡುವಾಗ ಅವರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಇಲ್ಲಾಂದ್ರೆ ನನ್ನಂತೆ ಆಗುತ್ತೆ. ನಾನು ಮದುವೆಗೆ ಅಂತ ಸರಿಸುಮಾರು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೆ. ಈ ಹಣವನ್ನು ನಾನು ಇಟ್ಕೊಂಡಿದ್ರೆ ಈಗ ಸಹಾಯಕ್ಕೆ ಬರ್ತಾ ಇತ್ತು. ಯಾರೇ ಆಗಿದ್ರೂ ಲವ್ ಹಾಗೂ ಮದುವೆ ವಿಷಯದಲ್ಲಿ ಸಡನ್ ಆಗಿ ನಿರ್ಧಾರ ತಗೋಬೇಡಿ ಅಂತ ಚಂದನ್ ಹೇಳಿದ್ದಾರೆ. ಚಂದನ್ ಹೇಳಿದ ಮಾತನ್ನ ನೆಚ್ಚಿಕೊಳ್ಬೇಕು. ಚಂದನ್ ಹೇಳಿದ ಪ್ರತಿ ಮಾತಿನಲ್ಲೂ ಸತ್ಯ ಇದೆ. ಯಾಕಂದ್ರೆ ಇವೆಲ್ಲ ಅವರ ಬದುಕಿನ ಅನುಭವದ ಮಾತುಗಳು. ಚಂದನ್ ಹಾಗೂ ನಿವೇದಿತಾ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗಿದ್ರು. ನಿವೇದಿತಾಗೆ ಹತ್ತೊಂಬತ್ತು ವರ್ಷ ಆಗಿದ್ರೆ ಚಂದನ್ಗೆ ಮೂವತ್ತಾಗಿತ್ತು.
ಇವರಿಬ್ಬರ ನಡುವೆ ಹನ್ನೊಂದು ವರ್ಷದ ಅಂತರವಿತ್ತು. ಇದು ಕೂಡ ಇಬ್ಬರ ಮನ್ ಒಂದು ನಡುವೆ ಮನಸ್ತಾಪ ಹುಟ್ಕೊಳ್ಳೋದಕ್ಕೆ ಕಾರಣ ಆಗಿರ್ಬೋದು. ಯಾಕಂದ್ರೆ ಚಂದನ್ ಹಾಗೂ ನಿವೇದಿತಾ ಅವರ ಯೋಚನಾ ಲಹರಿ ಹಾಗೂ ಶಕ್ತಿ ಬೇರೆ ಬೇರೆ ಆಗಿರುತ್ತೆ. ವಯಸ್ಸಿಗೆ ತಕ್ಕಂತೆ ಇಬ್ರು ಯೋಚನೆ ಮಾಡ್ಕೊಂಡು ಹೋಗಿರ್ತಾರೆ. ಹೊಂದ್ಕೊಳ್ಳೋದಕ್ಕೆ ಇಬ್ರು ಸಹ ಸೋತಿರಬಹುದು. ಈಗೆಲ್ಲ ಲವ್ ಅಂದ್ರೆ ಹುಡುಗಿ ಚೆನ್ನಾಗಿದ್ರೆ ಸಾಕು, ಇವಳೇ ನನ್ನೋಳು ಅಂತ ಫಿಕ್ಸ್ ಆಗೋರು ಇದ್ದಾರೆ. ನೋಡೋಕ್ ಸ್ವಲ್ಪ ಚೆನ್ನಾಗಿದ್ರೆ ಸಾಕು, ಸ್ವಲ್ಪ ಕೈಯಲ್ಲಿ ಕಾಸಿದ್ರೆ ಸಾಕು, ಇವನೇ ನನ್ನವನು ಅನ್ಕೊಳ್ಳೋ ಹುಡುಗಿರೂ ಇದ್ದಾರೆ. ಆದ್ರೆ ಹೀಗೆ ಹುಟ್ಟೋ ಪ್ರೀತಿ ಕೊನೆಯವರೆಗೂ ಇರಲ್ಲ. ಇವೆಲ್ಲ ನಾಲ್ಕು ದಿನದ ಅಟ್ರಾಕ್ಷನ್ ಅಷ್ಟೆ. ಪ್ರೀತಿ ಪ್ರೇಮ ಅಂತ ದುಡುಕೋರ್ಗೆ ಚಂದನ್ ನಿವಿ ಲೈಫ್ ಒಂದೊಳ್ಳೆ ಬೆಸ್ಟ್ ಎಕ್ಸಾಂಪಲ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.